ನಾವು ಇಂದು ಹರಿಹರ ನಗರದ ತುಂಗಭದ್ರಾ ನದಿ ತೀರದಲ್ಲಿದ್ದೇವೆ. ಇಲ್ಲಿಗೆ ಬಂದಿರುವಂತಹ ಪ್ರೇಕ್ಷಕರ ಮನದಾಳದ ಮಾತು ಹಾಗೂ ನದಿ ತೀರದಲ್ಲಿ ಹರಿಯುತ್ತಿರುವಂಥ ನೀರಿನ ಸೆಳೆತವನ್ನು ಗಮನಿಸಲು ಬಂದಿರುವಂಥ ಪ್ರೇಕ್ಷಕ.
ರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ. ಇಂದು ವಿಶೇಷ ದಿನ, ಶಯನಿ ಏಕಾದಶಿ ಅಥವಾ ನಾವು ಆಷಾಢ ಏಕಾದಶಿ ಅಂತ ಹೇಳ್ತೇವೆ. ಭಗವಂತನ ಸೇವೆ ಮಾಡಲಿಕ್ಕೆ ಅತ್ಯುನ್ನತವಾದಂತಹ ದಿನ ಇಂದು. ನಾವು ಅಲ್ಲಿಂದ ಹುಬ್ಬಳ್ಳಿಯಿಂದ ಪ್ರವಾಸಕ್ಕೆ ಬಂದಿದ್ದೇವೆ ಹರಿಹರ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ತಿದ್ದೇವೆ ತುಂಗಭದ್ರಾ ನದಿ, ಪುಣ್ಯ ನದಿ. ಇಲ್ಲಿ ಈಗಂತೂ ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ, ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು.
ನಾವು ಶಾಮನೂರಿಂದ ಬಂದಿದ್ದೀವಿ. ಪ್ರತಿ ವರ್ಷನೂ ಬರ್ತೀವಿ ಈ ದಿನ. ಹೊಳೆ ತುಂಬ ಹರಿತಿರುತ್ತಲ್ಲ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಿರ್ತೀವಿ. ನಮ್ಮ ಹರಿಹರದಲ್ಲಿ ಒಂದು ವಿಶೇಷತೆ ಏನಂದರೆ, ಹರಿಹರ ಲಿಂಗೇಶ್ವರ ಒಂದು ದೇವಸ್ಥಾನ ಇದೆ. ಅದು ಭಾಳ ಕಾಲದಿಂದಲೂ ಪ್ರಸಿದ್ಧವಾಗಿರೋ ದೇವಸ್ಥಾನನೇ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ನಡೀತಾನೆ ಇದೆ ಅದು ಯಾವಾಗ್ಲಿಂದನೂ.
ನನ್ನ ಹೆಸರು ಪ್ರವೀಣ್ ಟೇಕೋಜಿರಾವ್ ಅಂತ, ಮೂಲತಃ ಹರಿಹರದವನು. ಹರಿಹರ ಭಾಳ ದಕ್ಷಿಣ ಕಾಶಿ ಅಂತ ಕರೀತಾರೆ. ಇಲ್ಲಿ ತುಂಗಭದ್ರಾ ನದಿ ಇದ್ದು, ಪಾರಂಪರಿಕ ಹರಿಹರೇಶ್ವರ ದೇವಸ್ಥಾನ ಇದ್ದು, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದ್ದು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಇದೊಂದು ಪುಣ್ಯಕ್ಷೇತ್ರ. ಎಲ್ಲ ಜನರು ಬರಬೇಕು, ಹರಿಹರನ ನೋಡಬೇಕು. ಹರಿಹರದಲ್ಲಿ ತುಂಗಭದ್ರ ಇರೋದೇ ನಮ್ಮ ಪುಣ್ಯ. ಹರಿಹರೇಶ್ವರ ದೇವಸ್ಥಾನ ಇದೆ. ಈ ಸತಿ ಸುಭಿಕ್ಷವಾಗಿ ಈಗಿರ್ತಕ್ಕಂಥ ಸಂದರ್ಭ ನೋಡಿದರೆ, ಈಗ ಮೊನ್ನೆ ಬಂದಂಥ ಬೇಸಿಗೆಯಲ್ಲಿ ಬಿಸಿಲಿದ್ದಿದ್ದು ನೋಡಿ ಜನ ಮಳೆ ಬರುತ್ತೋ ಇಲ್ಲೋ ಅನ್ನೋ ಮಟ್ಟಕ್ಕೆ ಭಾಳ ನಿರಾಸೆ ಆಗಿದ್ದರು. ಬಟ್ ಅದನ್ನು ದೇವರು ಕೈಗೂಡಿಸಿ ಸಾಕಷ್ಟು ಮಳೆ ತಂದು ಸಂತೃಪ್ತಿ ಆಗಿದೆ. ಇದೇ ರೀತಿ ಮಳೆ ಬೆಳೆಗಳ ಹಾಕಬೇಕಾಗಿ ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೇನೆ. ನಮಗೆ ಹೊಳೆ ಇದ್ದು ಸಹಿತ ಪಕ್ಕದ ಊರುಗಳಿಗೆ ನೀರು ಹೋಗುತ್ತೆ. ಬೇಸಿಗೆ ಬಂದರೆ ನಾವು ಈ ಸಮುದ್ರಕ್ಕೆ ನೆಂಟಸ್ತಾನ, ಉಪ್ಪಿಗೆ ಬಡತನ ಅನ್ನಂಗೆ ನಮಗೆ ಹರಿಹರದಲ್ಲಿ ನದಿ ಇದ್ದು ನಮಗೇ ನ ಕುಡಿಯೋಕ್ಕೆ ನೀರಿಲ್ಲದೆ ಈ ಸತಿ ಆಗದಂಥ ಹಾಹಾಕಾರ ಭಾಳ ಶೋಚನೀಯವಾಗಿತ್ತು. ಹಾಗಾಗಿ ಇಲ್ಲೊಂದು ಒಂದು ಚೆಕ್ ಡ್ಯಾಮನ್ನು ಇಲ್ಲಿ ಕವಲತ್ತಲ್ಲಿ ಮಾಡಿದ್ದಾರೆ. ಇಲ್ಲೊಂದು ಚೆಕ್ ಡ್ಯಾಮ್ ಮಾಡಿ ನಮಗೆ ಹರಿಹರಕ್ಕೆ ಶಾಶ್ವತ ಕುಡಿಯೋ ನೀರಿಂದ ಮಾಡಿದರೆ ಭಾಳ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಈ ಬಂದಂಥ ರಾಜಕೀಯ ವ್ಯಕ್ತಿಗಳಿಗೆ, ಸಿ ಎಮ್ಮಿಗೆ, ನಮ್ಮ ಉಸ್ತುವಾರಿ ಸಚಿವರಿಗೆ, ಈಗಿರೋ ಎಮ್ ಎಲ್ ಎಗಳಿಗೆ ನಾವು ಸಾರ್ವಜನಿಕರಾಗಿ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಶಿವರಾಜಪ್ಪ, ದಾವಣಗೆರೆಯಿಂದ ಬಂದಿದ್ದೀವಿ. ಪ್ರತಿ ವರ್ಷಕ್ಕೆ ಹರಿತದಲ್ಲ, ಮುಂಗಾರಿನಾಗ ಸ್ವಲ್ಪ ಈ ಸರಿ ಮುಂಚೆನೇ ಜಾಸ್ತಿ ಐತೆ ಸ್ವಲ್ಪ. ಜುಲೈ ತಿಂಗಳಲ್ಲಿ, ಶ್ರಾವಣದಲ್ಲಿ ಜಾಸ್ತಿ ಇರ್ತಿತ್ತು ಪ್ರತಿ ಸಾರಿ. ಈ ಸಾರಿ ಸ್ವಲ್ಪ ಬೇಗ ಮುಂಚಿತವಾಗೇ ಎಕ್ಸಸ್ ಐತೆ ನೀರು.
ಇದು ಮುನ್ಸೂಚನೆ. ಮುಂದೆ ಈ ನೀರಿದ್ದರೆ ಎಲ್ಲ ಪ್ರಗತಿ ರೈತರಿಗೆ ಪ್ರಗತಿದಾಯಕವಾದಂಥ ವ್ಯವಸಾಯ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ಅನಿಸಿಕೆ.
ನಾವು ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮದಿಂದ ಬಂದೇನೆ. ಇದೇ ತುಂಗಭದ್ರಾ ನದಿ ನೀರು ನಮ್ಮೂರಲ್ಲಿ ಹರಿಯುತ್ತದೆ. ಈ ಸರಿ ಭಾರಿ ಮುಂಜಾಗ್ರತೆಯಾಗಿ ಬಹಳಷ್ಟು ನೀರಿನ ಪ್ರಮಾಣ ಹೆಚ್ಚಾಗೈತಿ. ಈ ನೀರನ್ನು ಸರ್ಕಾರಕ್ಕೆ ನಾವು ಏನಪ್ಪ ಮನವಿ ಮಾಡ್ತಾವಂದ್ರೆ, ಈ ನೀರು ಇಷ್ಟೊಂದು ಹರಿದು ಹೋಗ್ತಾ ಐತಿ ಈಗ ಆಲ್ರೆಡಿ. ಇದನ್ನು ಚೆಕ್ ಡ್ಯಾಮ್ಗಳನ್ನು ತಡೆಗಟ್ಟಿ ನಿಲ್ಲುವುದರಿಂದ ನಿಲ್ಲಿಸೋದ್ರಿಂದ ಅಲ್ಲಲ್ಲೇ ಡ್ಯಾಮ್ಗಳನ್ನು ಚೆಕ್ ಡ್ಯಾಮ್ ನಾವು ಮಾಡುವುದರಿಂದ ರೈತರಿಗೆ ಬೇಸಿಗೆ ಕಾಲದಲ್ಲೂ ಸಹ ನೀರನ್ನು ಒದಗಿಸ್ಕೊಡ್ಬೋದು ಅಂತಂದು ನಾ ಈ ಮೂಲಕ ತಿಳಿಸಲು ಏರ್ಪಡಿಸುತ್ತೇನೆ.
ಅಂತ ನಾನು ಸ್ಥಳೀಯನಾಗಿದ್ದೀನಿ. ಏನಪ್ಪ ತುಂಗಭದ್ರಾ ನದಿ ಅಂತ ಅಂದರೆ, ಮಳೆಗಾಲದಲ್ಲಿ ತುಂಬ ಹರಿತತ್ ನೀರು, ಬೇಸಿಗೆಗಾಲದಲ್ಲಿ ನೀರಿರಲ್ಲ. ಹತ್ತತ್ತು ದಿವಸ ಎಂಟೆಂಟು ದಿವಸಗಟ್ಟಲೆ ಹೊಳೆಯಲ್ಲಿ ನೀರಿರಲ್ಲ. ಅದಕ್ಕೋಸ್ಕರನೇ ನಮ್ಮ ಸ್ಥಳೀಯರಿರ್ಬೋದು, ಶಾಸಕರಿರ್ಬೋದು, ಅವರೆಲ್ಲ ಸೇರಿ ಒಂದು ನದಿ ಪಾತ್ರದಲ್ಲಿ ಒಂದು ಚೆಕ್ ಡ್ಯಾಮ್ ಮಾಡಿದರೆ ಬೇಸಿಗೆಗಾಲಲ್ಲಿ ಅದು ನಮಗೆ ಯೂಸ್ ಆಗುತ್ತೆ ನೀರು. ಅದಕ್ಕೋಸ್ಕರನೇ ನಾನು ಅದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತಿದ್ದೀನಿ, ಚೆಕ್ ಡ್ಯಾಮ್ ನಿರ್ಮಿಸಬೇಕು.
ಹರಿಹರದಲ್ಲಿ ಹೊಳಿ ತುಂಬ ತುಂಗಭದ್ರಾ ನದಿ ತುಂಬಿ ಹರಿತಿರುವುದರಿಂದ ಇದೇ ಖುಷಿ ನಮಗೆ. ಹಿಂಗೆ ಸದಾ ಹಿಂಗೆ ಇರ್ಬೇಕಂತ ನಮ್ಗೆ ಅಷ್ಟೇ ಆಸೆ.
ಸಯ್ಯ ಅಂತ ಸ್ಥಳೀಯ ಇಲ್ಲಿ ಕುಮಾರಪಟ್ಟಣ ವಾಸಿ. ಆ, ಕಳೆದ ವರ್ಷ ನದಿಯಲ್ಲಿ ನೀರೇ ಇದ್ದಿದ್ದಿಲ್ಲ. ಈ ವರ್ಷ ನದಿ ತುಂಬಿ ಹರಿತಾ ಇದೆ, ಭಾಳ ಖುಷಿ ಆಗ್ತಿದೆ. ಸುತ್ತಮುತ್ತ ರೈತರಿಗೆಲ್ಲ ಭಾಳ ಯೂಸ್ ಆಗುತ್ತೆ. ಇದೇ ಥರ ಒಂದು ಕಾಲುವೆ ಏನಿದಾವಲ್ಲ ಅವನ್ನೆಲ್ಲ ಸ್ವಚ್ಛ ಮಾಡಿದರೆ ಭಾಳ ಉಪಯೋಗ ಆಗುತ್ತೆ ಅಂತ. ಅವು.
ಈ ಸರಿ ನಮ್ಮ ಹರಿಹರದಲ್ಲಿ ಅತಿ ಬರಗಾಲ ಬಂದಿದ್ದು ನೋಡಿದ್ದೇವೆ, ಹೊಳೆ ಹೊಳೆ ಪೂರ ಬತ್ತಿದ್ದನ್ನು ನೋಡಿದ್ದೇವೆ. ಆದರೆ ಇವತ್ತಿನ ನೋಡಿದರೆ ಎಷ್ಟೊಂದು ಹೊಳೆ ಬಂದೈತೆ ಅಂದರೆ ಊಹಿಸಲಾಗದಷ್ಟು ಇದು ಇದೆ. ಆಮೇಲೆ ಮುಂಚಿತವಾಗಿ ಈಗ ತುಂಗಾ ನೀರು ಮಾತ್ರ ಬರ್ತಾ ಇರೋದಿದು. ಭದ್ರಾ ನೀರು ಇನ್ನೂ ನಲವತ್ತಡಿ ಭದ್ರಾ ಡ್ಯಾಮಿಗೆ ಬೇಕಾಗಿರೋದ್ರಿಂದ ಭದ್ರಾ ನೀರಿನ್ನು ಬಿಟ್ಟಿರೋದಿಲ್ಲ. ಭದ್ರಾ ನೀರನ್ನು ಬಿಟ್ಟಿದ್ದೇ ಆಗಿ ಫುಲ್ಲಾಗಿ ನೂರ ಎಂಬತ್ತಾರು ಅಡಿ ಫುಲ್ಲಾಗಿ ಬಿಟ್ಟಿದ್ದೇ ಆಗಿದ್ದರೆ ಇನ್ನೂ ಕೂಡ ಫುಲ್ಲು ಸೌಂದರ್ಯದಿಂದ ಈ ಹೊಳೆಯನ್ನು ವೀಕ್ಷಣೆ ಮಾಡ್ಬೋದು. ಇಂಥ ತುಂಗಭದ್ರಾ ನದಿ <clears throat> ಬೇರೆ ಎಲ್ಲಿ ಕಡೆಗೂ ಈ ಥರ ಸಿಗಲ್ಲ. ತುಂಗ ಮತ್ತು ಭದ್ರಾ ಮತ್ತು ಇಲ್ಲೇ ಬಂದರೆ ಮತ್ತು ಮುದೇನೂರು ಹತ್ರ ಕುಮದ್ವತಿ ಒಂದು ಸಣ್ಣ ನದಿ ಕೂಡ ಸೇರುತ್ತೆ ಇದಕ್ಕೆ. ಹೀಗಾಗಿ ಭಾಳ ವಿಜೃಂಭಣೆಯಿಂದ ಹರಿತಾ ಇದೆ. ನೋಡಲು ಭಾಳ ಮನಮೋಹಕವಾದ ದೃಶ್ಯ ಕಾಣಬಹುದು ಇಲ್ಲಿ ಬಂದರೆ.
ಕೆ ಜಿ ಶರಣಯ್ಯ ಅಂತ ನಾವು ದಾವಣಗೆರೆ ನಿವಾಸಿ. ಈ ಹೊಳೆ ಬಂದಿದ್ರೆ ನೋಡೋಣ ಅಂತ ಬಂದಿದ್ವಿ. ಪೂಜೆ ಇತ್ತು, ಗಂಗಾಮಾತೆ ಆ, ಪೂಜೆ ಮಾಡ್ಸಕ್ಕಂತ ಬಂದಿದ್ವಿ. ಅದಕ್ಕೆ ಹಂಗೆ ಬಾಗಿಣ ಬಿಟ್ಟು ಪೂಜೆ ಮಾಡಿ ಹೋಗ್ತಿದ್ವಿ. ವರ್ಷ ವರ್ಷ ಈ ದಿವ್ಸದಲ್ಲಿ ಮಳೆ ಇರಲಿಲ್ಲ, ಈ ವರ್ಷ ಮಳೆ ಚೆನ್ನಾಗಿ ಬಂದಿದೆ. ಆ ದೇವ್ರ ಕೃಪೆ. ಇನ್ನು ವರ್ಷ ವರ್ಷ ಇದೇ ಥರ ಹೆಚ್ಚಾಗಿ ಮಳೆ ಬರಲಿ, ಬಡತನ ದೂರ ಆಗಲಿ, ರೈತ್ರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಆ, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತೇಳಿ, ದಾವಣಗೆರೆಯವರು ನಾವು. ಆ, ಮನುಷ್ಯನಿಗೆ ಗಾಳಿ ಎಷ್ಟು ಮುಖ್ಯವೋ ನೀರು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಅದೇ ರೀತಿ ಅದೇ ರೀತಿ ಅಂತ ಕಳೆದ ವರ್ಷ ನಾವು ನೋಡಿದ್ದೇವೆ, ಬಹಳಷ್ಟು ಬರಗಾಲವನ್ನು ಅನುಭವಿಸಿದ್ದೇವೆ. ಆಗ ಮನುಷ್ಯರಿಗೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ ನೀರು ಬಹಳ ಮುಖ್ಯ ಅಂತೇಳಿ. ಹಾಗಾಗಿ ಈ ವರ್ಷ ದೇವರ ಆಶೀರ್ವಾದ, ಕ್ರೋಧಿನಾಮ ಸಂವತ್ಸರ ಆಷಾಢದ ಶುಕ್ಲ ಪಕ್ಷದಲ್ಲಿ ನಾವೆಲ್ಲ ಇದ್ದೇವೆ. ದಶಮಿ ತಿಥಿ, ಏಕಾದಶಿ ತಿಥಿ ಇವತ್ತು. ಆ ಒಂದು ಒಳ್ಳೆಯ ಶುಭ ಯೋಗದಲ್ಲಿದ್ದೇವೆ. ಇವತ್ತು ನಮ್ಮ ತುಂಗಭದ್ರಾ ನದಿ ತುಂಬಿ ಹರಿತಾ ಇರುವಂಥದ್ದು ಎಲ್ಲರಿಗೂ ಕೂಡ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಹೀಗೆ ಪ್ರತಿ ವರ್ಷ ಕೂಡ ಆ, ನಮ್ಮ ನಾಡಿನ ನಮ್ಮ ನಾಡು ಹಾಗೂ ರಾಜ್ಯದಾದ್ಯಂತ ನೀರು ತುಂಬಿ ಉಕ್ಕಿ ಹರಿಲಿ, ಅದೇ ರೀತಿಯಾಗಿ ಗಂಗಾ ಮಾತೆಯ ಆಶೀರ್ವಾದ ಎಲ್ಲರಿಗೂ ಲಭ್ಯವಾಗಲಿ. ನಾವಿವತ್ತು ಈ ಹರಿಹರದ ತುಂಗಭದ್ರಾ ಆ, ನದಿಯ ದಡದಲ್ಲಿದ್ದೇವೆ. ಇದು ಒಂದು ಬಹಳ ಸುಕ್ಷೇತ್ರ. ಇದು ಹರಿಹರೇಶ್ವರ ದೇವಸ್ಥಾನ ಇರುವಂಥದ್ದು, ಹರಿಹರ ಸಂಗಮವಾದಂಥ ಕ್ಷೇತ್ರ ಹರಿಹರೇಶ್ವರ ದೇವಸ್ಥಾನ. ಹಾಗೆ ಹರಿಹರೇಶ್ವರ ದೇವಸ್ಥಾನ ಇದರಲ್ಲಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ದೇವಸ್ಥಾನ ಇದೆ. ಹಾಗೂ ಚೌಡೇಶ್ವರಿ ದೇವಿಯ ಆಶೀರ್ವಾದ ಎಲ್ಲ ಈ ಭಾಗದ ಎಲ್ಲರಿಗೂ ಕೂಡ ರೈತರಿಗೆ ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ನಮ್ಮ ನಾಡು ಹಾಗೂ ನಮ್ಮ ದೇಶ ಸುಭಿಕ್ಷೆಯಿಂದಿರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.